ಈ ಸಭೆಗೆ ಸ್ವಾಗತ ಕೋರುತ್ತಾ, ಇಂದಿನ ಈ ಒಂದು ಪತ್ರಿಕಾ ಮಾಧ್ಯಮೆಯಲ್ಲಿ ಚರ್ಚೆಗೆ ಒಳಪಡುವಂಥ ವಿಷಯಗಳನ್ನು ನೇರವಾಗಿ ನಾನು ಮಾತನಾಡಲು ಬಯಸುತ್ತೇನೆ. ನಿನ್ನೆ ಮೊನ್ನೆ ನಡೆದಂಥ ಏನು ಒಂದು ಪತ್ರಿಕಾ ಮಾಧ್ಯಮ ಗೋಷ್ಠಿಯಲ್ಲಿ ನಮ್ಮ ಸೋದರ ಸಮಾನರಾದಂಥ ಮಾದಿಗ ಸಮಾಜದವರು ಸಂಭ್ರಮಾಚರಣೆ ಮಾಡಿದರು. ನನ್ನ ವಿಚಾರ ಹೇಳ್ಬೇಕಂತಂದರೆ, ಗೋವಿಂದ ಕಾರಜೋಳ ಅವರು ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಒಂದು ಇದು ಮನವಿ ಕೊಟ್ಟಿದ್ದಾರೆ, ಇದು ನಮ್ಮನ್ನು ಪುನಃ ಪರಿಶೀಲನೆ ಮಾಡ್ರಿ ಅಂತೇಳಿ, ವರ್ಗೀಕರಣ ಮಾಡ್ರಿ ಅಂತೇಳಿ. ಇವತ್ತು ಮೀಸಲಾತಿಯಲ್ಲಿ ಪುನಃ ವರ್ಗೀಕರಣ ಆಗ್ಬೇಕಂತೇಳಿ ಅವರು ನಾಯಕರು ಕೊಡಕ್ಕಂತಾರಂದ್ರೆ ಇದು ಸಮತೋಲನ ಇಲ್ಲ ಅಂತ ತೋರಿಸ್ಕೊಡುತ್ತೆ. ಇವತ್ತು ಅವ್ರಿಗೂ ಬೇಡಾದ ವಿಷಯ, ಇವತ್ತು ನಮಗೂ ಬೇಡಾದ ವಿಷಯ, ಇದು ಸರ್ಕಾರ ಯಾಕೆ ಗಮನ ಹರಿಸ್ತಾ ಇಲ್ಲ ಅನ್ನೋದು ನಮ್ಮ ಪ್ರಶ್ನೆ. ನಂತರ ಇವತ್ತು ಏನಾಗ್ಬಿಟ್ಟಿದೆ ಅಂತಂದರೆ, ಎಚ್.ಎನ್. ನಾಗಮೋಹನ್ ದಾಸ್ ಅವರು ವರದಿ ಕೊಟ್ಟಾರೆ ಇವತ್ತು ಸರ್ಕಾರಕ್ಕೆ. ಎಚ್.ಎನ್. ನಾಗಮೋಹನ್ ದಾಸ್ ವರದಿ ಕೊಟ್ರ ಆ ವರದಿ ಪ್ರಕಾರ ಸರ್ಕಾರ ಮಂಡನೆ ಮಾಡಿಲ್ಲ. ಯಾಕಂತಂದರೆ ಇವತ್ತು ಏಕಾಏಕಿ ತರಾತುರಿಯಲ್ಲಿ ಇವತ್ತು 6% 6% ಬಲಗೈ ಮತ್ತು ಎಡಗೈಗೆ 6-6% ಕೊಟ್ಟು ಇನ್ನು ಉಳಿದ 63 ಸಮುದಾಯಗಳಿಗೆ 5% ನಿಗದಿ ಮಾಡಿರಲ್ಲ ಸರ್ಕಾರದವರು. ಆದರೆ ಅಲ್ಲಿ ಏನು ನಡೆದೈತೆ ಅಂತಂದರೆ, ಇವತ್ತು ನಾಗಮೋಹನ್ ದಾಸ್ ಅವ್ರ ವರದಿನೇ ಬೇರೆ ಐತಿ, ಇವತ್ತು ಸರ್ಕಾರ ಮಾಡೋಂಥ ವರದಿನೇ, ಇವತ್ತು ಕೊಟ್ಟಿರೋಂಥ ವರದಿನೇ ಬೇರೆ ಐತಿ. ಮೇಲ್ನೋಟಕ್ಕೆ ಗೊತ್ತಾಗುತ್ತಾ ಈಗ ಬ್ಯಾಕ್ಲಾಗ್ ಹುದ್ದೆಗಳಲ್ಲಿ ಇದನ್ನ ಹುದ್ದೆಯನ್ನು ಗೀಟಿಸ್ಕೋಬೇಕನ್ನೋ ಒಂದು ತಂತ್ರ ಇದರಲ್ಲಿ ಅಡಗಿದೆ. ಜೊತೆ ಜೊತೆಯಲ್ಲಿ ಇವತ್ತು ಏನೈತೆ ಅಂತಂದ್ರೆ, ನಾಗಮೋಹನ್ ದಾಸ್ ಅವ್ರ ವರದಿ ಏನು ಹೇಳುತ್ತಂದ್ರೆ, ಜನಸಂಖ್ಯೆ ಆಧಾರದ ಮೇಲೆ ನಾವು ಕೊಟ್ಟಿವಿ ಅಂತ ಹೇಳ್ತಾರೆ. ಆದರೆ ಜನಸಂಖ್ಯೆ ಆಧಾರದ ಮೇಲೆ ಕೊಡಕ್ಕೆ ಬರೋದಿಲ್ಲ, ಆದರೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಮತ್ತು ರಾಜಕೀಯವಾಗಿ ಕೊಡಬೇಕಾಗುತ್ತೆ. ಆದರೂ ಕೂಡ ಇವತ್ತು ಅದನ್ನು ಗಣನೆಗೆ ತಗೊಳ್ಳೋದನ್ನ ಇವತ್ತು ತರಾತುರಿ ಇವತ್ತು ಸರ್ಕಾರ ಮಾಡೈತಿ. ಇದಕ್ಕೆ ನಾವು ಖಂಡನೀಯ ಮಾಡ್ತೀವಿ, ಇದಕ್ಕೆ ನಮ್ದು ವಿರೋಧ ಐತಿ. ಆದರೆ ಇವತ್ತು ಏನಾಗಿದೆ ಅಂತಂತಂದ್ರೆ, 17% ಸರ್ಕಾರ ನಿಗದಿ ಮಾಡೈತಿ ಮೀಸಲಾತಿ. ಆದರೆ ಇವತ್ತು 17% ಅಂದರೆ ಒಟ್ಟಾರೆ SC ಅವರಿಗೆ 17%, ಹಿಂದೆ 15% ಇತ್ತು, ಈಗ 17% ನಿಗದಿ ಮಾಡಿದೆ. ಆದಾಗೂ ಕೂಡ ನಮಗೆ ಇದು ತೃಪ್ತಿ ಇಲ್ಲ. ಯಾಕಂತಂದ್ರೆ ಇಲ್ಲಿ ಅಲೆಮಾರಿಗಳನ್ನು ತಗೊಂಬಂದು ನಮ್ಮ ಪಟ್ಟಿಯಲ್ಲಿ ಸೇರಿಸಿರೋದ್ರಿಂದ ಆ ಅಲೆಮಾರಿಗಳಿಗೆ ಅನ್ಯಾಯ ಆಗುತ್ತೆ, ಇದು ನಮ್ಮ ವಾದ. ನಂತರ 59 ಸಮುದಾಯಗಳು ಅಲೆಮಾರಿಗಳಂತ ಯಾಕೆ ಗುರುತಿಸಿದ್ರಿ? ಅವರು ಒಂದು ಕಡೆ ನೆಲೆ ಊರೋದಿಲ್ಲ, ಅವರು ಒಂದು ಕಡೆ ನೆಲೆ ಊರೋದಿಲ್ಲ, ಊರು ಊರು ಸಂಚಾರ ಮಾಡ್ತಿರ್ತಾರೆ. ಹಾಗಾಗಿ ಅವ್ರಿಗೆ ಯಾವುದೇ ರೀತಿಯ ಸೌಲಭ್ಯಗಳು ಸಿಗೋದಿಲ್ಲ. ಹಾಗಾಗಿ ಅವರನ್ನು ನಮ್ಮಿಂದ ಅವರನ್ನು ಬೇರ್ಪಡಿಸಿ ಅವರಿಗೆ 1% ನಿಗದಿ ಮಾಡಿ ಅನ್ನೋದು ಒಂದು ಆಗ್ರಹ. ಮತ್ತು ಇನ್ನೊಂದೇನಂತಂತಂದ್ರೆ, ನಮಗೆ 4-5% ಏನು ಮಾಡಿದ್ರಲ್ಲ, ನಮ್ಮನ್ನು 6% ಸಮಾನವಾಗಿ ಕಾಣ್ರಿ, ಬಲಗೈ ಮತ್ತು ಎಡಗೈ ಅವರಿಗೆ 6-6% ನಿಗದಿ ಮಾಡಿರಿ. ಜೊತೆ ಜೊತೆಯಲ್ಲಿ ನಮಗೂ ಕೂಡ ನಮ್ಮ ಸಮುದಾಯಗಳಿಗೆ ಲಂಬಾಣಿ, ಬೋವಿ ಮತ್ತು ಕೊರಚ, ಕೊರಮ, ಕೊರವರ್, ಇನ್ನೂ ಅನೇಕ ಸಮುದಾಯಗಳವರು ಅವೆಲ್ಲರೂ ಸೇರಿ ನಮಗೆ ಒಟ್ಟಾರೆ 6% ನಿಗದಿ ಮಾಡೋದು ನಮ್ಮದು ಆಗ್ರಹ. ಯಾಕಂದ್ರೆ 6ಕ್ಕಿಂತ ಹೆಚ್ಚು ಅವ್ರು ಮಾಡಿದ್ರೆ ನಮ್ಗೆ ಗೊತ್ತೈತಿ. ಆದರೂ ಕೂಡ ಯಾಕಂತಂದ್ರೆ ಇಲ್ಲಿ 34 ಲಕ್ಷ ಜನಸಂಖ್ಯೆ ಇರೋದು ಎಲ್ಲದರ ಮಾದಿಗ ಸಮುದಾಯದಲ್ಲಿ 34,97,000 ಜನಸಂಖ್ಯೆ ಇದ್ರೆ, 28 ಲಕ್ಷ 91,000 ಚಲವಾದಿ ಸಮಾಜದಲ್ಲಿ ಐತಿ. ಆದ್ರೆ ಇಲ್ಲಿ 4 ಸಮುದಾಯಗಳು ಸೇರಿ 26,91,000 ಜನಸಂಖ್ಯೆ ಕೊರಮ ಕೊರಚ ಬೋವಿ ಲಂಬಾಣಿ ಸಮಾಜದಲ್ಲಿ ಐತಿ. ಆದರೆ ಈ ವರದಿಯಲ್ಲಿ ಸಿಕ್ತಿವ್ರಿಗೆ ಲೋಕಸೇವಾ ಆಯೋಗದ ವರದಿ ಪ್ರಕಾರ ಇವತ್ತು ಏನಾಗಿತ್ತು ಅಂತಂದ್ರೆ ಮಾದಿಗ ಸಮುದಾಯದಲ್ಲಿ 43,000 ಜನಸಂಖ್ಯೆ ಸರ್ಕಾರ ಮಟ್ಟದಲ್ಲಿ ಕೆಲಸ ಮಾಡಕ್ ಕುಂತಾರ ಮತ್ತು ಚಲವಾದಿ ಸಮಾಜದಲ್ಲಿ ಇವತ್ತು 50,000 ಜನಸಂಖ್ಯೆ ಕೆಲಸ ಮಾಡಕ್ ಕುಂತಾರ. ಆದರೆ ಇಲ್ಲಿ ಸಮಾಜ ಹಿಂದುಳಿದ ಸಮಾಜದಲ್ಲಿ ಎಲ್ಲೆಲ್ಲಿ ಎಷ್ಟೆಷ್ಟು ಕೆಲಸ ಮಾಡ್ತಾರೆ ಅಂತಂದ್ರೆ ಕೊರವರ ಸಮಾಜ ಏನೈತಲ್ಲ 8,333, 3,833, ಕ್ಷಮೆ ಇರಲಿ, 3,833 ಲೋಕಸೇವಾ ಆಯೋಗದ ವರದಿ ಪ್ರಕಾರ ಇವತ್ತು ರಾಜ್ಯ ಮಟ್ಟದಲ್ಲಿ
ಜಾತಿಗೆ 1% ಅನ್ನ ಮಾಡಿ ಜಾರಿಗೆ ಮಾಡಿದಾಗ ನಾವು ಕೂಡ ವಿರೋಧ ಮಾಡಿ ಹಲವಾರು ಪ್ರತಿಭಟನೆಗಳ ಮುಖಾಂತರ ಅದು ಮತ್ತೆ ಮುಂದೂಡಲಾಯಿತು. ಅದನ್ನೇ ನಾವು ಒಪ್ಪಿಕೊಂಡಿಲ್ಲ. ಹಾಗಿದ್ದಾಗ ಈಗ ಜಾರಿಗೆ ಆಗಿದ್ದನ್ನು ನಾವು ಯಾರು ಒಪ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಇದು ನಮ್ಮ ಮುಂದಿನ ಪೀಳಿಗೆಗೆ ಅತ್ಯಂತ ಮಾರಣಾಂತಿಕ ಶಾಸನವಾಗಿದೆ. ಹೀಗಾಗಿ ನಾವು ಈ ವರದಿಯನ್ನ ಒಪ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಆದರೆ ನೀವೇನು ಎಡ ಮತ್ತು ಬಲ ಪರ್ಸೆಂಟೇಜ್ ಏನು ಹೆಚ್ಚಿಗೆ ಮಾಡಿಕೊಟ್ಟಿದ್ದೀರಿ, ಅದಕ್ಕೆ ನಮ್ದು ಯಾವುದೇ ವಿರೋಧವಿಲ್ಲ. ಅದಾಗಿನೂ ಕೂಡ 63 ಜಾತಿ ಸೇರಿ ಏನು 5% ಕೊಟ್ಟಿದ್ದೀರಲ್ಲ, ಇದಕ್ಕೆ ನಮ್ದು ತೀವ್ರ ವಿರೋಧ ಐತೆ. ಬೋವಿ, ಬಂಜಾರ, ಕೊರಮ, ಕೊರಚ, ಅಲ್ಮಾರಿ ಏನು 63 ಜಾತಿಗಳ ಎಲ್ಲ ಸಮುದಾಯದವರು ಕೂಡ ಇದನ್ನು ನಾವು ವಿರೋಧಿಸ್ತೀವಿ, ಧಿಕ್ಕರಿಸ್ತೀವಿ. ಯಾಕಂತಂದ್ರೆ 15%ನಲ್ಲೇ ನಾವು ಇಲ್ಲಿವರೆಗೂ ಯಾವುದೇ ಸವಲತ್ತನ್ನು ಪಡಿಲಿಕ್ಕಾಗಿಲ್ಲ. ಇನ್ನ ಈ 5%ನಲ್ಲಿ ನಾವು ಹೇಗೆ ಸವಲತ್ತು ಪಡಲಿಕ್ಕೆ ಸಾಧ್ಯ ಆಗುತ್ತಾ? ಅದು ನಮ್ಮ ಒಂದು ಪ್ರತಿಭಟನೆಯ ಮುಖಾಂತರ ನಾವು ಸರ್ಕಾರಕ್ಕೆ 10ನೇ ತಾರೀಕಿಗೆ ಬಿಸಿ ಮುಟ್ತಕ್ಕಂಥ ಕೆಲಸವನ್ನ ಬೋವಿ, ಬಂಜಾರ, ಕೊರಮ, ಕೊರಚ ಎಲ್ಲರೂ ಸೇರಿ ಇವತ್ತು ನಾವು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಇಲ್ಲಿ ಕೇವಲ ಒಂದು ಸಮುದಾಯದವರಿಲ್ಲ, ಇನ್ನೂ ಹಲವಾರು ಸಮುದಾಯದ ಮುಖಂಡರು ಬರೋರಿದ್ದಾರೆ. ಮತ್ತು ನೀವು ಮತ್ತೊಂದು ಕಡೆ ಹೋಗೋದಿದ್ದ ಸಂಬಂಧ ನಾವು ಇದನ್ನ ಸ್ಟಾರ್ಟ್ ಮಾಡಿದ್ದೀವಿ. ನಮ್ಮದೊಂದು ಅತ್ಯಂತ ನಿಮ್ಮ ಮುಖಾಂತರ, ಮಾಧ್ಯಮದ ಸ್ನೇಹಿತರ ಮುಖಾಂತರ ನಮ್ಮದು ಅತ್ಯಂತ ಬೋವಿ, ಬಂಜಾರ, ಕೊರಮ, ಕೊರಚ ಎಲ್ಲ ಹಿರಿಯರಲ್ಲಿ, ಮುಖಂಡರಲ್ಲಿ, ಯುವಕರಲ್ಲಿ, ತಾಯಿಂದರಲ್ಲಿ ನಾವು ಮನವಿ ಮಾಡ್ಕೊಳ್ಳೋದಿಷ್ಟೇ, ನಮ್ಮ ಮುಂದಿನ ಒಂದು ಭವಿಷ್ಯಕ್ಕಾಗಿ, ನಮ್ಮ ಮುಂದಿನ ಮಕ್ಕಳ ಒಂದು ಪೀಳಿಗೆಗಾಗಿ ಈ ಒಂದು ಒಳ ಮೀಸಲಾತಿಯ ಒಂದು ಏನು ಜಾರಿಯಾಗಿದ ಅನ್ಯಾಯವನ್ನು ಖಂಡಿಸಿ ದಿನಾಂಕ 10ನೇ ತಾರೀಕು ಬುಧವಾರದಂದು ಬೆಂಗಳೂರಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ನಾವೆಲ್ಲರೂ ಸೇರಿ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡಬೇಕಾಗಿದೆ. ಹಾಗಾಗಿ hungund ಮತ್ತು ಇಳಕಲ್ ತಾಲೂಕಿನ ಅಲೆಮಾರಿ ಬುಡಕಟ್ಟು ಸಮಾಜದವ್ರನ್ನ ಹಿಡ್ಕೊಂಡು ಬೋವಿ, ಬಂಜಾರ, ಕೊರಮ ಎಲ್ಲ 63 ಜಾತಿ ಇದರಲ್ಲಿ ಏನು ನಮ್ಮ ತಾಲೂಕಿನಲ್ಲಿ ಬರ್ತಕ್ಕಂತಹ ಎಲ್ಲ ಸಮುದಾಯದವರು ಸೇರಿ ನಾವು 10ನೇ ತಾರೀಕಿನ ಒಂದು ಪ್ರತಿಭಟನೆಯ ಅಲ್ಲಿ ಭಾಗವಹಿಸಿ ಸರ್ಕಾರಕ್ಕೆ ಬಿಸಿ ಮುಟ್ತಕ್ಕಂಥ ಕೆಲಸವನ್ನ ಎಲ್ಲರೂ ಸೇರಿ ಮಾಡಬೇಕು. ಹಾಗಾಗಿ ತಾವು ತಮ್ಮ ತಮ್ಮ ಸ್ವಯಂ ಪ್ರೇರಿತವಾಗಿ, ನಾವು ದಿನ ಅವತ್ತೇ ದುಡಿದು ಅವತ್ತೇ ತಿಂತಕ್ಕಂಥ ಜನ, ನಾವು ಇಲ್ಲಿಂದ ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಸಾಕಷ್ಟು ಅದಕ್ಕೆ ವ್ಯಯ ಮಾಡ್ಬೇಕಾಗತ್ತ. ಆದ್ರೆ ಹಾಗಾಗಿ ನಾವು ಏನಾದ್ರೂ ಒಂದು ಅನುಆಪತ್ ಬಂದಾಗ ಹ್ಯಾಂಗ ನಾವು ದವಾಖಾನಿಗೆ ಹೋಗಿ ನಾವು ತೋರ್ಸ್ಕೊಳ್ಳೋಂಥ ಸಂದರ್ಭ ಬರ್ತೈತಿ. ನಾವು ಬದುಕ್ಬೇಕಂದ್ರೆ ಏನಾದ್ರೂ ಮಾಡ್ಬೇಕನ್ನೋ ದೃಷ್ಟಿಯಿಂದ ನಾವು ಏನು ದವಾಖಾನಿಗೆ ಹೋಗಿ ತೋರ್ಸ್ಕೊಬೇಕಂತ ಸಂದರ್ಭ ಬರ್ತೈತಲ್ಲ. ಹಾಗಾಗಿ ಅದೇ ರೀತಿ ನಾವು ಏನಾದ್ರೂ ಒಂದು ನಮ್ಮ ಕಷ್ಟ ಕಾಲದಲ್ಲಿ ಏನು ಪ್ರಯತ್ನ ಮಾಡಿಕೊಂಡು ಖರ್ಚಾದ್ರೂ ಪರವಾಗಿಲ್ಲ, ನಮ್ಮ ಸ್ವಂತ ಖರ್ಚಿನಲ್ಲಿ ನಾವು ಬೆಂಗಳೂರಿಗೆ ಹೋಗಿ ಆ ಒಂದು ಪ್ರತಿಭಟನೆಯಲ್ಲಿ ಯಶಸ್ವಿ ಮಾಡಿ ಸರ್ಕಾರಕ್ಕೆ ಬಿಸಿ ಮುಟ್ತಾ ನಾವು ಇನ್ನೂ ಪರ್ಸೆಂಟೇಜನ್ನು ಹೆಚ್ಚಿಗೆ ಮಾಡಿ ನಮಗೆ ನ್ಯಾಯ ದೊರಕಿಸ್ಕೊಡೋವರೆಗೂ ನಾವು ಯಾವ ರೀತಿ ಅಲ್ಲಿ ಪ್ರತಿಭಟನೆ ನಮಗೆ ಕರೆ ಕೊಟ್ಟಾಗ ನಿರತರಾಗಿ ಆ ಪ್ರತಿಭಟನೆಯಲ್ಲಿ ಭಾಗವಹಿಸಲು ಎಲ್ಲರೂ ಬರ್ಬೇಕಂತೇಳಿ ನಾ ಎಲ್ಲರೂ ಈ ಮುಖಾಂತರ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ವಿನಂತಿಸ್ಕೊಳ್ತೇನೆ.